ಹಾವು ಕಚ್ಚಿತೇನು? ರೇಣುಕಾ, ತಾಯಿನಾದ್ರೆ ಕಳೆದುಕೊಂಡು ಪರದೇಶಿ ಆದಿಯಮ್ಮ ಮಗಳೇ, ಮತ್ತು ನೀನು ನನ್ನ ಕೈ ಬಿಟ್ಟು ಹೋದೆ ನಮ್ಮ ರೇಣುಕಾ. ರೇಣುಕಾ, ನಿನ್ನನ್ನು 12 12 24 ವರ್ಷ ಅನುಷ್ಠಾನ ಮಾಡಿ ನಿನ್ನನ್ನು ಪಡೆದುಕೊಂಡು ಬಂದಿದ್ದೆ ಕಂದ, ಪಡೆದುಕೊಂಡು ಬಂದಿದ್ದೆ ನಮ್ಮ.
ಎತ್ತು ಹೋದೆ ಕಂದಮ್ಮ ಮರತ ಮೊಣಗಿತಾನಾಗೆಂದು, ಎಲ್ಲಿ ಹೋದೆ ತಾಯಮ್ಮ ಮತ್ತೆ ಮೊಣಗಿತಾನಾಗೆಂದು.
ರೇಣುಕಾ, ನೀನು ನನ್ನ ಕೈ ಬಿಟ್ಟು ಹೋದೆ ನಮ್ಮ ಮಗಳೇ.
ಎತ್ತ ಹೋದೆ ಕಂದಮ್ಮ ಮರತೆ ಮುಣಗಿತಾನ ಎಂದು, ಎಲ್ಲಿ ಹೋದೆ ತಾಯಮ್ಮ ಮರತೆ ಮುಣಗಿತಾನ ಎಂದು.
ಎತ್ತು ಹೋದೆ ಕಂದಮ್ಮ ಮತ್ತೆ ಮೊಣಗಿತಾನಾಗೆಂದು, ಎಲ್ಲಿ ಹೋದೆ ತಾಯಮ್ಮ ಮರತ ಮೊಣಗಿತಾನಾಗೆಂದು.
ಮಗಳೇ ರೇಣುಕಾ, ನಿನ್ನನ್ನು 12 12 24 ವರ್ಷ ಅನುಷ್ಠಾನಗಳ ಮಾಡಿ ಪಡೆದುಕೊಂಡು ಬಂದಿದ್ದ ಕಂದ.
ಎತ್ತ ಹೋದೆ ಕಂದಮ್ಮ ಮರತೆ ಮುಣಗಿತಾನ ಎಂದು, ಎಲ್ಲಿ ಹೋದೆ ತಾಯಮ್ಮ ಮರತೆ ಮುಣಗಿತಾನ ಎಂದು.
ಘೋರ ತಪವನು ಗೈದು ನನ್ನನ್ನು ಪಡೆದನು ಕಂದ.
ಘೋರ ತಪವನ್ನು ಗೈದು ನಿನ್ನನ್ನು ಪಡೆದನ ಕಂದ.
ಘೋರ ತಪವನು ಗೈದು ನನ್ನನ್ನು ಪಡೆದನು ಕಂದ.
ನಿನ್ನನ್ನು ಹೇಗೆ ಸೋಪಾನ ಮಾಡಲಮ್ಮ? ಮಗಳೇ, ಕೈ ಬಿಟ್ಟು ಹೋದೆನಮ್ಮ. ಅಮ್ಮ ರೇಣುಕಾ, ನನ್ನ ಕೈ ಬಿಟ್ಟು ಹೋದೆನಮ್ಮ.
ಘೋರ ತಪವನ್ನು ಗೈದು,
ಮಗಳೇ ರೇಣುಕಾ,
ಗೈದು ನಿನ್ನನ್ನು
ನಾನು ಹೇಗೆ ಬಾಳಲಮ್ಮ ಕಂದ?
ಪಡೆದೇನು ಕಂದ, ಕಂದ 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 ಕಂದ.
ಘೋರ ತಪವನು ಗೈದು ನನ್ನನ್ನು ಪಡೆದನು ಕಂದ.
ಮಗಳೇ ರೇಣುಕಾ,
ನಿನ್ನನ್ನು ಪಡೆದನ ಕಂದ.
ಕೈ ಬಿಟ್ಟು ಹೋದಯ ಮಗಳೇ ಪರದೇಶಿ ಆದೆ ನಾನು.
ನನ್ನ ಕೈ ಬಿಟ್ಟು ಹೋದೆ ಕಂದ.
ಕೈ ಬಿಟ್ಟು ಹೋದಯ ಮಗಳೇ ಪರದೇಶಿ ಆದೆ ನಾನು.
ಚೆನ್ನ ಹೋದ ತಾಯಮ್ಮ ಮತ್ತೆ ಮುಳಗಿ ತ್ಯಾಗ, ಎಲ್ಲಿ ಹೋದ ತಾಯಮ್ಮ ಮತ್ತೆ ಮುಳಗಿ ತ್ಯಾನಗೆಂದು.
ಸಕ್ಕರೆ ಹಾಲ ನಿನಗ ಉಣಿಸಿ ಬಲು ಮೋಹದಿಂದ ಬೆಳೆಸಿ.
ಸಕ್ಕರೆ ಹಾಲು ನಿನಗೆ ಉಣಿಸಿ ಬಲು ಮೋಹದಿಂದ ಬೆಳೆಸಿ.
ಅಮ್ಮ ಮಗಳೇ, ನನ್ನ ಕೈ ಬಿಟ್ಟು ಹೋದೆಯಾ ಕಂದ?
ಸಕ್ಕರೆ ಹಾಲ ನಿನಗ ಉಣಿಸಿ ಬಲು ಮೋಹದಿಂದ ಬೆಳೆಸಿ.
ರಾಮ
ಮಗಳೇ, ತಾಯಿನಾದ್ರೆ ಕಳೆದುಕೊಂಡು ಪರದೇಶಿಯಾದಿ ಅಮ್ಮ.
ಹೌದಪ್ಪ, ಸಕ್ಕರೆ ಹಾಲು ನಿನಗೆ,
ನೀನು ನನ್ನ ಕೈ ಬಿಟ್ಟು ಹೋದೆ ಆ ಮಗಳೇ.
ಸಕ್ಕರೆ ಹಾಲ ನಿನಗೆ ಉಣಸಿ ಬಲು ಮೋಹದಿಂದ ಬೆಳಸಿ.
ಕಂದ, ನಿನ್ನನ್ನು ಅಗಲಿ ಹೇಗೆ ಇರಲಿ ಅಮ್ಮ ಮಗಳೇ?
ಆ
ಸಿಕ್ಕಂದಿದ್ದಲ್ಲಿ ನಿನ್ನ ತಾಯಿನಾದ್ರೆ ಕಳೆದುಕೊಂಡಿ, ನೀನು ನನ್ನ ಕೈ ಬಿಟ್ಟು ಹೋದೆ ಅಮ್ಮ.
ಸಕ್ಕರೆ ಹಾಲ ನಿನಗ ಉಣಿಸಿ ಬಲು ಮೋಹದಿಂದ ಬೆಳೆಸಿ.
ಸಕ್ಕರೆ ಹಾಲು ನಿನಗೆ ಉಣಿಸಿ ಬಲು ಮೋಹದಿಂದ ಬೆಳೆಸಿ.
ತೊಟ್ಟಿಲ ಕಟ್ಟಿ ಜೋಗುಳ ಹಾಡಿ ಕೈ ಬಿಟ್ಟು ಹೋದೆ ಮಗಳೇ. ತೊಟ್ಟಿಲ ಕಟ್ಟಿ ಜೋಗುಳ ಹಾಡಿ ಕೈ ಬಿಟ್ಟು ಹೋದೆ ಮಗಳೇ. ಎಂದು ಹೋದೆ ತಾಯಮ್ಮ ಮತ್ತೆ ಮುನಗೆ ತಾನ ಎಂದು.
ಅಮ್ಮ, ಎಲ್ಲಿ ಹುಡುಕಲಮ್ಮ ಮಗಳೇ?
ಎಲ್ಲಿ ಹೋದೆ ತಾಯಮ್ಮ ಮತ್ತೆ ಮುನಗೆ ತಾನ ಎಂದು.
ಹೆಂಡತಿ ಮಕ್ಕಳನ್ನು ಕಳೆದುಕೊಂಡು ಈ ಭೂಮಿಯ ಮೇಲೆ ಹೇಗೆ ಜೀವಿಸಲಿ ಪರಮಾತ್ಮ? ಆಗಲಿ, ಈ ಶಿವಲಿಂಗನ ಗದ್ದಿಗೆ ಮುಂದೆ ನನ್ನ ಮಗಳನ್ನು ಹಾಕಿ ಇದೇ ಲಿಂಗಕ್ಕೆ ತಲೆ ಒಡಿ.
ನಿನ್ನ ರೇಣುಕರಾಜ, ಇಷ್ಟೊಂದು ಕಷ್ಟಕೊಂಡು ಈ ಅಗ್ನಿಯಲ್ಲಿ ಹಾರಿಕೊಂಡು ಪ್ರಾಣ ಕೊಡಲು ಏನು ಕಾರಣ ರೇಣುಕರಾಜ?
ಏನ್ ಮಾಡಲಿ ಗುರುದೇವ, ನೀನೇ ಕೊಟ್ಟಂತ ಫಲಸಂತಾನವನ್ನು ನೀನೇ ಕಸಿದುಕೊಂಡು ಹೋದರೆ ನಾನಿದ್ದೇನು ಪ್ರವಚನ ಗುರುವೇ? ಏನು ದೇವ, ನೀನು ಕೊಟ್ಟ ಫಲಸಂತಾನವನ್ನು ನೀನೇ ಮರಳಿ ಕೊಡದಿದ್ದರೆ ಇದೇ ನಿನ್ನ ಲಿಂಗಕ್ಕೆ ತಲೆ ನೋಡಿದು ಪ್ರಾಣ ಕೊಡ್ತೀನಿ.
ಆಗಲೇ ರೇಣುಕರಾಜ, ಸತ್ತ ಹೋದ ಮಗಳನ್ನು ಪುನರ್ಜೀವ ಮಾಡಿಕೊಡುವೆ. ಎತ್ತಿಕೊಂಡು ಮಾತನಾಡಿಸಿ ರೇಣುಕರಾಜ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದೇನು ಗುರುದೇವ ನಿಮ್ಮ ಲೀಲೆ? ಸತ್ತ ಹೋದ ಮಗಳನ್ನು ಎಬ್ಬಿಸಿ ನನ್ನ ಕೈಯಲ್ಲಿ ಕೊಟ್ಟಿ ನನ್ನ ಮನಸ್ಸಿಗೆ ಸಮಾಧಾನವಾಯಿತು. ನಿಮಗೆ ನನ್ನ ಪ್ರಣಾಮಗಳು ಗುರುಗಳೇ.